Audio Jungle.
Christmas ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರ ಮೊಳಕಾಲ್ಮೂರು ಪಟ್ಟಣ ಸೇರಿದಂತೆ ತಾಲೂಕಿನ ನಾನಾ ಗ್ರಾಮಗಳಲ್ಲಿ ಕ್ರಿಶ್ಚಿಯನ್ ಬಾಂಧವರು ಬುಧವಾರ ಕ್ರಿಸ್ಮಸ್ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರು. ತಾಲೂಕಿನ ಸೂಲೇನಹಳ್ಳಿ, ಬಿಜಿಕೆರೆ, ಕೋನಸಾಗರ, ರಾಂಪುರ, ದೇವಸಮುದ್ರ ಸೇರಿದಂತೆ ನಾನಾ ಗ್ರಾಮಗಳಲ್ಲಿ ಕ್ರಿಸ್ಟಿಯನ್ ಬಾಂಧವರು ಚರ್ಚುಗಳಿಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ನೆರವೇರಿಸುವ ಮೂಲಕ ಭಕ್ತಿಯಿಂದ ಕ್ರಿಸ್ತನ ನಾಮ ಸ್ಮರಣೆ ಮಾಡಿದರು. ಸಕಲ ಜೀವಾತ್ಮರಿಗೂ ಲೇಸನ್ನು ಬಯಸಿ ದೇವರನ್ನು ಅರಸಿ ಬರುವ ಭಕ್ತರಿಗೆ ಕಷ್ಟಗಳ ಪರಿಹರಿಸಿ ಆರೋಗ್ಯ ಭಾಗ್ಯ ನೀಡಿ ಕಾದಾಡುವಂತೆ ಮಕ್ಕಳು, ಮಹಿಳೆಯರು, ವೃದ್ಧರು ಏಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿದರು. ಕ್ರಿಸ್ತನಿಗೆ ಸಂಬಂಧಿಸಿದ ಭಜನೆ ಹಾಡು ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇಡೀ ದಿನ ಚರ್ಚುಗಳಲ್ಲಿ ಕಾಲಕಳೆದರು. ಮಕ್ಕಳು ನಡೆಸಿಕೊಟ್ಟ ವಿವಿಧ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಹಬ್ಬದ ಹಿನ್ನೆಲೆಯಲ್ಲಿ ಪ್ರತಿ ಚರ್ಚುಗಳನ್ನು ಸುಣ್ಣ ಬಣ್ಣ ಬಳಿದು ವಿದ್ಯುತ್ ದೀಪಗಳಿಂದ ಅಲಂಕೃತಗೊಳಿಸಿದರು.
ಟೈಮ್ ಆಗುತ್ತೆ, ಬೇಗ ಬೇಗ. ಕಾಣಿಕೆಗಾಗಿ ಎಲ್ಲರೂ ನಾವು ಕಾಣಿಕೆ ಅರ್ಪಿಸೋಣ ಭಯಭಕ್ತಿಯಿಂದ. ಸ್ತೋತ್ರವಾಗಿ. ಅಲ್ಲೇ ಕೂತ್ಕೋ ಅಮ್ಮ, ಅಮ್ಮ ಕೂತ್ಕೋ. ನೀವೆಲ್ಲ ನಾವು ಕೂತ್ಕೊಳ್ಳಿ, ನೀವೆಲ್ಲ ಲಾಸ್ಟ್, ನೀವೆಲ್ಲ ಲಾಸ್ಟ್, ಲಾಸ್ಟಿಗೆ ನೀವು ಬಂದೆಲ್ಲ ಬರ್ತೀರಿ ಮತ್ತೆ ಕೂತ್ಕೊಳ್ಳಿ. ಸರಿ, ಎಲ್ಲರೂ ಕಾಣಿಕೆ ಅರ್ಪಿಸೋರು. ಸ್ತುತಿ.